ಸ್ನೇಹಿತರೆ, welcome to Art Arati channel. ಎಲ್ಲೆಲ್ಲಿ ಸೃಜನಶೀಲತೆ ಇರುತ್ತದೋ ಅಲ್ಲಲ್ಲಿ ಶೃಂಗಾರವಿರುತ್ತದೆ. ಅದು ಕಾವ್ಯವಾಗಲಿ, ಗದ್ಯವಾಗಲಿ, ಹಬ್ಬವಾಗಲಿ, ಮದುವೆಯಾಗಲಿ ಅಥವಾ ಪೂಜೆ, ದೇವತೆ, ಕೊನೆಗೆ ಹೆಣ್ಣು, ಎಲ್ಲ ಕಡೆ ಅಲಂಕಾರವಿರುತ್ತದೆ. ನಾನಿಂದು ಭೂಮಿ ಹುಣ್ಣಿಮೆಯ ಸಂದರ್ಭದಲ್ಲಿ ಭೂಮಿಗೆ ರೈತರು ಅರ್ಪಿಸುವ ಕೃತಜ್ಞತೆಯ ವೇಳೆ ಒಯ್ಯುವ ಹೂವು, ಹಣ್ಣು, ಕಾಯಿ, ವೀಳ್ಯದೆಲೆ ಇತ್ಯಾದಿಗಳನ್ನು ಕೊಂಡೊಯ್ಯುವ ಬುಟ್ಟಿಗೆ ಹೇಗೆ ಹಸೆಚಿತ್ರದ ಶೃಂಗಾರವನ್ನು ಮಾಡಬಹುದು ಎಂಬುದನ್ನು ತಮ್ಮ ಮುಂದೆ ಇಡುತ್ತಿದ್ದೇನೆ. ಈ ಬುಟ್ಟಿಯನ್ನು ಮದುವೆ ಮನೆ, ಗೃಹ ಪ್ರವೇಶ ಇತ್ಯಾದಿ ಶುಭ ಸಮಾರಂಭಗಳಲ್ಲಿಯೂ ಸಹ ಉಪಯೋಗಿಸುತ್ತಾರೆ. ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭೂಮಿ ಹುಣ್ಣಿಮೆ ಬುಟ್ಟಿ ಮಾಡೋದು ಹೇಗೆ ಅಂಥೇಳಿ ತೋರಿಸ್ತೀನಿ. ಭೂಮಿ ಹುಣ್ಣಿಮೆ ಬುಟ್ಟಿ ಮಾಡಲಿಕ್ಕೆ ಈ ಶೇಪಿನ ಒಂದು ಬುಟ್ಟಿ, ಆಮೇಲೆ ಕೆಂಪು ಮತ್ತು ಬಿಳಿ ಬಣ್ಣ, ಬ್ರಷ್ಷು, ಮಣ್ಣು. ಮಣ್ಣಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಹದದಲ್ಲಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಈ ಹದದಲ್ಲಿ ಬುಟ್ಟಿಗೆ ಸುತ್ತಲೂ ಸವರ್ತಾ ಬರಬೇಕು. ಮಣ್ಣನ್ನು ಹಚ್ಕೊಂಡಾಗಿದೆ. ಇದನ್ನು ಒಂದಿನ ಡ್ರೈ ಆಗಕ್ಕೆ ಬಿಡಬೇಕು, ಒಣಗ್ಲಿಕ್ಕೆ ಬಿಡಬೇಕು. ನೆರಳಲ್ಲೂ ಒಣಗಿಸ್ಕೊಳ್ಬೋದು, ಬಿಸಿಲಲ್ಲಿ ಒಣಗಿಸಿದ್ರೆ ಇನ್ನೂ ಒಳ್ಳೆಯದು. ಮಣ್ಣನ್ನು ಹೀಗೆ ಹಚ್ಕೊಂಡಾದ್ಮೇಲೆ ಬಣ್ಣ ಹಚ್ಚಬೇಕು. ಪೂರ್ತಿಯಾಗಿ ಪೇಂಟ್ ಮಾಡಾಗಿದೆ. ಇದನ್ನು ಒಂದಿನ ಒಣಗ್ಲಿಕ್ಕೆ ಬಿಡಬೇಕು. ನಂತರ ಇದರ ಮೇಲ್ಗಡೆ ಬಿಳಿ ಬಣ್ಣದಲ್ಲಿ ಚಿತ್ರವನ್ನು ಬಿಡಿಸ್ಬೇಕು. ಇದರ ಮೇಲೆ ಹಸೆ ಚಿತ್ರನ ಬಿಳಿ ಬಣ್ಣದಲ್ಲಿ ಬರಿತಾ ಇದ್ದೀನಿ.
The date was
ನೋಡಿ ಸ್ನೇಹಿತರೆ, ಈ ಅಲಂಕಾರಿಕ ಬುಟ್ಟಿ ರೆಡಿಯಾಗಿದೆ. ಇಷ್ಟ ಆಯಿತಾ? ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.